Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ Monday ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸ್ವಲ್ಪ ಟ್ರಾವೆಲಿಂಗಲ್ಲಿ ಇದ್ದಿದ್ದರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಂಡೇ ಸ್ಯಾಟರ್ಡೇ ಎರಡು ವಿಡಿಯೋನೂ ಕೂಡ ಮಾಡೋಕ್ಕಾಗಲಿಲ್ಲ. ಸಂಡೇ ಸ್ಯಾಟರ್ಡೇ ಎಪಿಸೋಡಲ್ಲಿ ನಡೆದಿದ್ದು ತುಂಬ ಕೆಲವೊಂದು ವಿಷಯಗಳು ಮಾತಾಡಬೇಕು ಅಂತ ನನಗೆ ನೋಡೋದಾದರೆ ಒಂದೇ ಒಂದು ವಿಷಯ, ಸ್ಯಾಟರ್ಡೇದ್ರದಲ್ಲಿ ಒಂದು ವಿಷಯನ ಪರ್ಟಿಕ್ಯುಲರ್ ವಿಷಯನ ತೆಗೆದು ನಾನು ಮಾತಾಡ್ಬಿಡ್ತೀನಿ. ಅದು ಒಂದೇ ವಿಷಯ, ಯಾಕೆಂದರೆ ಎಪಿಸೋಡ್ ರಿವ್ಯೂ ಮಾಡಬೇಕು. ಹಾಗಾಗಿ ಏನಪ್ಪ ಅಂತಂದರೆ, ಏನು ಎಲ್ಲರೂ ರಕ್ಷಿತನ ಬಗ್ಗೆ ಅವಳು ನಾಟಕ ಆಡ್ತಿದ್ದಾಳೆ, ಡ್ರಾಮಾ ಆಡ್ತಿದ್ದಾಳೆ, ಅವಳಿಗೆ ಕನ್ನಡ ಸೂಪರ್ ಡೂಪರಾಗಿ ಬರುತ್ತೆ, ಹಾಗೆ ಹೀಗೆ ಯಾಕೆ ಅವಳು ವೀಕೆಂಡಲ್ಲಿ ಸರ್ ನಿಮ್ಮ ಮುಂದೆ ಡ್ರಾಮಾ ಮಾಡ್ತಾಳೆ, ಬೇರೆ ಡೇಯಲ್ಲಿ ತುಂಬ ಚೆನ್ನಾಗಿ ಮಾತನಾಡ್ತಾಳೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಸುದೀಪ್ ಸರ್ ಅವ್ರು ಕೊಟ್ಟಂತಹ ಉತ್ತರ ನನಗಿಷ್ಟ ಆಯಿತು. ಅಂದರೆ ವೀಕೆಂಡ್ ಅಂತ ಬಂದಾಗ ಬೊಬ್ಬೆ ಹೊಡೆದು ಮಾತನಾಡೋಕ್ಕಾಗಲ್ಲ, ಬೊಬ್ಬೆ ಹೊಡೆದು ಕೂಗಾಡ್ತಾ ಮಾತನಾಡೋಕ್ಕಾಗಲ್ಲ. ಅದನ್ನು ಸುದೀಪ್ ಸರ್ ಅವ್ರು ತುಂಬ ಚೆನ್ನಾಗಿ ಹೇಳೋದು. ಅಂದರೆ ಸುದೀಪ್ ಸರ್ ಅವ್ರ ಮೇಲಿರೋ ಒಂದು ರೆಸ್ಪೆಕ್ಟ್ ಆಗಿರ್ಬೋದು. ಅದೇ ರೀತಿ ಇದು ಒಂದು ವೀಕೆಂಡ್ ಶೋ ಎಂಟು ಕೋಟಿ ವೀಕ್ಷಕರು ವೀ ವೀಕ್ಷಣೆ ಮಾಡ್ತಾರೆ. ಇಲ್ಲಿ ನಮ್ಮ ಪ್ರೆಸೆಂಟು ಮತ್ತು ನಮ್ಮ ಬಾಡಿ ಲ್ಯಾಂಗ್ವೇಜು, ನಾವು ಮಾತನಾಡೋ ಮಾತು ಎಲ್ಲವೂ ಕೂಡ ಕೌಂಟ್ ಆಗುತ್ತೆ. ಹಾಗಾಗಿ ನಮಗೆ ಬರಲಿಲ್ಲ ಅಂತಂದರೆ ಮಾತನಾಡೋಕ್ಕೆ ನಾವು ಸೈಲೆಂಟಾಗಿ ಮಾತನಾಡೋಣ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಅದನ್ನು ತುಂಬ ಚೆನ್ನಾಗಿ ಸುದೀಪ್ ಸರ್ ಅವ್ರು ಹೇಳಿದರು. ರಕ್ಷಿತಾ ಮಾಡೋದು ಅದನ್ನೇ. ಅಲ್ಲಿ ಮನೆಯಲ್ಲಿ ಎಲ್ಲರ ಜೊತೆ ಕೂಗಾಡ್ಕೊಂಡು ಮಾತಾಡೋದು ಬೇರೆ, ಬರುತ್ತೋ ಬರಲ್ವೋ ಕನ್ನಡ ತಪ್ಪು ತಪ್ಪಾಗಿ ಮಾತಾಡಿದ್ರು ಕೂಡ ರಕ್ಷಿತಾ ಕೂಗಾಡ್ಕೊಂಡು ಮಾತನಾಡ್ತಾರೆ. ಬಟ್ ಸುದೀಪ್ ಸರ್ ಅವ್ರ ವಿಷಯಕ್ಕೆ ಬಂದರೆ ಹಂಗಾಗಲ್ಲ. ಸುದೀಪ್ ಸರ್ ಹತ್ರ ಹೋಗಿ ಕೂಗಾಡ್ಕೊಂಡು ತಪ್ಪು ತಪ್ಪಾಗಿ ಮಾತನಾಡಿದ್ರೆ ಅದು ಅದೊಂಥರ ಅದು ಚೆನ್ನಾಗಿರಲ್ಲ ಅದು. ಹಾಗಾಗಿ ರಕ್ಷಿತಾ ಸುದೀಪ್ ಸರ್ ಎದುರುಗಡೆ ಕಮ್ಮಿಯಾಗಿ ಮಾತನಾಡ್ತಾರೆ ಬಿಟ್ಟರೆ ಅಲ್ಲಿ ನಾಟಕ ಮಾಡೋದು ಡ್ರಾಮಾ ಮಾಡೋದು ಅಲ್ಲಿ ಏನೂ ಇರಲ್ಲ. ಅದನ್ನು ಅಲ್ಲಿರುವ ಕೆಲವಷ್ಟು ಕಂಟೆಸ್ಟೆಂಟ್ಗಳು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. Okay, back to Monday episode review ಬರೋಣ. ಮಂಡೇ ಎಪಿಸೋಡೊಂದು ನೋಡಿದಾಗ ನನಗೆ ರಿಷಾ ರಿಷಾ ಗೌಡ ಮತ್ತು ನಮ್ಮ ಗಿಲ್ಲಿ ನಟನ ಆ ಒಂದು ಏನೈತೆ ಅಂತ ಹೇಳ್ತಾರಲ್ಲ, ಈ ಟಾಮ್ ಅಂಡ್ ಜೆರಿದು ನಂಗೆ ಒಂಚೂರು ಇಷ್ಟನೇ ಆಯ್ತು. ಅವರಿಬ್ಬರದು ಒಂಥರ ಹೆಂಗೆ ಗೊತ್ತಾ, ಗಿಲ್ಲಿ ನಟ ರಿಷಾ ಗೌಡಂದು ಅದು ಹೆಂಗೆ ಅದೇ ಬೇಕು ಬೇಕು ಅಂತಲೇ ಉತ್ಪತ್ತಿ ಆಗುತ್ತೋ ಕಂಟೆಂಟು ಏನೋ ಗೊತ್ತಿಲ್ಲ. ಬಟ್ಟೆನ ತಗೊಂಡೋಗಿ ಬಾತ್ರೂಮಿಗೆ ಹಾಕಿ ಗಿಲ್ಲಿ, ಆಮೇಲೆ ಗಿಲ್ಲಿ ಬಟ್ಟೆನ ರಿಷಾ ಗೌಡ ಎಲ್ಲ ಆ ಕಡೆ ಈ ಕಡೆ ಹಾಕಿ ಅವರಿಬ್ಬರದೇ ಸ್ಟೋರಿ ಒಂದು ಹಾಫ್ ಅನ್ ಅವರ್ ನಡೀತು ಅಂತಲೇ ಹೇಳ್ಬೋದು. ಅದಾದ ನಂತರ ಧ್ರುವಂತ್ ಧ್ರುವಂತು ಅಶ್ವಿನಿ ಗೌಡ ಹತ್ರ ಮಾತಾಡ್ತಾರೆ ಬಾತ್ರೂಮಲ್ಲಿ, I think ವಾಶ್ರೂಮಲ್ಲಿ ಸೋಫಾದ ಮೇಲೆ ಕುತ್ಕೊಂಡು ಮಾತಾಡ್ತಾರೆ. ಮಲ್ಲಮ್ಮ ನಾನು ತುಂಬ ನಂಬ್ಕೊಂಡಿದ್ರು, ಮಲ್ಲಮ್ಮ ಎಲಿಮಿನೇಟ್ ಆಗಿದ್ದು ಬೇಜಾರಾಯ್ತು. ಹೌದು, ಮಲ್ಲಮ್ಮ ಎಲಿಮಿನೇಟ್ ಆಗಿದ್ದು ಎಲ್ಲರಿಗೂ ಬೇಜಾರಾಯಿತು. ನಾನು ಹೇಳಿದ್ದೆ ಫಸ್ಟೇನೆ, ಫ್ರೈಡೇ ಎಪಿಸೋಡು ರಿವ್ಯೂ ಮಾಡೋತ್ತಿಗೆ ಹೇಳಿದ್ದೆ ಮಲ್ಲಮ್ಮ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ ಅಂತ. ಕಾರಣ ನಂಗೆ ಗೊತ್ತಿತ್ತು ಅವ್ರು ಹೋಗ್ತಾರೆ ಅಂತ. ಆದರೆ ಅಲ್ಲೊಂದು ಮಾತು ಉಪಯೋಗಿಸ್ತಾರೆ, ರಕ್ಷಿತಾ ಫೇಕ್ ಅನ್ನೋದನ್ನ ಉಪಯೋಗಿಸ್ತಾರೆ, ಮತ್ತೆ ರಕ್ಷಿತನ ಬಂಡವಾಳನ ನಾನು ತೆಗಿತೀನಿ ಅಂತ ಉಪಯೋಗಿಸ್ತಾರೆ. ನಾನು ಚಾಲೆಂಜ್ ಮಾಡ್ತೀನಿ ಧ್ರುವಂತಿಗೆ, ಚಾಲೆಂಜ್ ಚಾಲೆಂಜ್ ಮಾಡ್ತೀನಿ ಧ್ರುವಂತಿಗೆ. ಧ್ರುವಂತ್, ನೀವು ಮಲ್ಲಮ್ಮನ್ನ ಯೂಸ್ ಮಾಡ್ಕೊಂಡಿದ್ದು, ನೀವು ಮಲ್ಲಮ್ಮನ ಆಟದ ದಾರಿಯನ್ನು ತಪ್ಪಿಸಿದ್ದು ಧ್ರುವಂತ್. ಮಲ್ಲಮ್ಮನ ಆಟವನ್ನು ಆಯ್ತಾ ತಪ್ಪಿಸಿದ್ಯಾರು ಅಂದ್ರೆ ಧ್ರುವಂತ್. ಫಸ್ಟ್ ದಿನ ಫಸ್ಟ್ ವೀಕಲ್ಲಿದ್ದ ಮಲ್ಲಮ್ಮ ಎರಡನೇ ವೀಕಿಂದ ಕಾಣಿಸ್ಲೇ ಇಲ್ಲ. ಫಸ್ಟ್ ವೀಕಲ್ಲಿದ್ದಂತಹ ಮಲ್ಲಮ್ಮನ ಪೊಟೇಜ್ ಏನಿದೆ, ಮಲ್ಲಮ್ಮನ ಆಯ್ತಾ ಪ್ರೆಸೆನ್ಸು ಎರಡನೇ ವೀಕಿಂದ ಕಾಣಿಸ್ಲೇ ಇಲ್ಲ. ಅದಕ್ಕೆ ಕಾರಣ ಯಾರು? ಧ್ರುವಂತ್. ಓಕೆ, ರಕ್ಷಿತಾ ಬಗ್ಗೆ ಇವತ್ತೇನು ಧ್ರುವಂತ್ ಮಾತಾಡ್ತಿದಾರಲ್ಲ, ಯಾಕೆ ಅಂತಂದ್ರೆ ಧ್ರುವಂತ್ಗೆ ರಕ್ಷಿತಾ ಧ್ರುವಂತ್ ಮಾತು ಕೇಳ್ತಿಲ್ವಲ್ಲ, ಮಲ್ಲಮ್ಮ ಎಲ್ಲದಕ್ಕೂ ಕೇಳ್ತಾ ಇದ್ರು. ಬಟ್ ರಕ್ಷಿತ್ಗೆ ಮೆಚುರಿಟಿ ಇದೆ, ಧ್ರುವಂತ್ ಏನು ಹೇಳಿದ್ರು ಅಲ್ಲಿ ಧ್ರುವಂತನ ಬೇಳೆ ರಕ್ಷಿತನ ಹತ್ರ ಬೇಯಲ್ಲ. ಅದಕ್ಕೆ ಈಗ ರಕ್ಷಿತನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಧ್ರುವಂತ್ ಅವರು, ರಕ್ಷಿತಾ ಫೇಕ್ ಅಂತಿದ್ದಾರೆ ಆಯ್ತಾ. ಯಾಕೆಂದ್ರೆ ರಕ್ಷಿತಾ ಮಲ್ಲಮ್ಮನ ಥರ ಧ್ರುವಂತ್ ಹತ್ರ ಕಲ್ ಈ ಥರ ಕತ್ತಳಾಡ್ಸಲ್ಲ, ಅವಳಿಗೆ ಏನು ಅನ್ಸುತ್ತೆ ರೈಟು ಅದನ್ನ ಮಾಡ್ತಾಳೆ, ಅವಳಿಗೆ ಗೊತ್ತಿದೆ ಏನು ಮಾಡಬೇಕು ಅನ್ನೋದು. ಹಾಗಾಗಿ ಧ್ರುವಂತ್ಗೆ ರಕ್ಷಿತಾ ನನ್ನ ಕೈ ಬುಟ್ಟಿ ಬರ್ಲಿಲ್ವಲ್ಲ ಅಂತ ಕೋಪಕ್ಕೆ ರಕ್ಷಿತನ ಏನೋ ತೆಗಿತೀನಿ, ಏನ್ ಗುರು ನೀನು ನೀನು ಫಸ್ಟ್ ಆಟ ಆಡು ಧ್ರುವಂತ, ಆಮೇಲೆ ಎಲ್ಲರದು ತೆಗಿವಂತೆ. ಓಕೆ, ಅದಾದ್ಮೇಲೆ ವೆರಿ ಇಂಟ್ರೆಸ್ಟಿಂಗ್, ಇದೊಂಥರ ಇಂಟ್ರೆಸ್ಟಿಂಗ್ ಅಂತ ಹೇಳೋದ್ಕಿಂತನೂ ನನಗೆ ಅರ್ಥ ಆಗ್ತಿಲ್ಲ. ಸೂರಜ್ ಒಬ್ರು ಒಂದ್ಸರಿ ಬೇಡ ಅಂತಂದ್ರೆ ಅವ್ರನ್ನ ಅಪ್ರೋಚ್ ಆಗೋದೇ ತಪ್ಪು ಸೂರಜ್. ಅದು ಲವ್, ಅದು ಬಾಂಡೋ, ಅದು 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 ನಂಗೆ ಗೊತ್ತಿಲ್ಲ ನನಗೆ. ಒಂದ್ಸರಿ ಒಬ್ರು ನಿನ್ ಮೇಲೆ ನನ್ಗೆ ಇಂಟ್ರೆಸ್ಟ್ ಇಲ್ಲ ಗುರು ಅಂದ್ರೆ ನೀವೇನು ಸೂರಜ್ ಅವರೇ, ನೀವು ಮತ್ತೆ ಮತ್ತೆ ನೀವು ರಾಶಿಕಾ ಹತ್ರ ಹೋಗಿ ಆಯ್ತಾ, ನನ್ನ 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 ನಂಗೆ ಅರ್ಥ ಆಗ್ಲಿ ಅರ್ಥ ಆಗ್ತಿಲ್ಲ ಸೂರಜ್ ಅವರೇ. ನಿಮಗೆ ಲವ್ ಇದೆ ಓಕೆ, ಬಟ್ ಆ ಕಡೆಯಿಂದ ರೆಸ್ಪಾಂಡೇ ಆಗ್ತಾ ಇಲ್ಲ ಗುರು, ನಾನು ನಿನ್ ಮೇಲೆ ಏನೂ ಇಲ್ಲ ಗುರು, ಈ ಲವ್ ಗಿವ್ ಏನು ಬೇಡ, ಈ ಫ್ರೆಂಡ್ಶಿಪ್ ಅಷ್ಟೇ, ಜಸ್ಟ್ ನಿನ್ ಪಡೆ ನೀನು ನನ್ನ. ಅವಳು ಓಪನ್ ಆಗಿ ಹೇಳ್ತಿದ್ದಾಳೆ ಆಯ್ತಾ ರಾಶಿಕಾ. ಸೂರಜ್ ಅವ್ರಿಗೆ ಯಾಕೆ ತಲೆಗೆ ಹೋಗ್ತಿಲ್ಲ ಗೊತ್ತಾಗ್ತಿಲ್ಲ. ಸೂರಜ್ you hmm okay, ಅದು ಇಂಗ್ಲೀಷ್ ತಾನಾಗೆ ಬರ್ತಾ ಇದೆ. ಸೂರಜ್, ನೀವು ಬಿಗ್ ಬಾಸ್ ಮನೆಗೆ ಹೋಗಿರೋದು ಏನಕ್ಕೆ? ಗೇಮ್ ಆಡಕ್ಕ, ಇಲ್ಲ ಟ್ರೋಫಿ ಗೆಲ್ಲಕ್ಕ, ಇಲ್ಲ ರಕ್ಷಿತನ್ನ ಲವ್ ಮಾ ಸಾರಿ ರಾಶಿ ರಾ ರಿಷಾ ಸಾರಿ ರಾಶಿಕಾ ರಾಶಿಕನ್ನ ಲವ್ ಮಾಡಕ್ಕ? ಅವಳು ಕ್ಲಿಯರ್ ಆಗಿ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾಳೆ ರಾಶಿಕಾ, ಗುರು ನಿನ್ನಾಟ ನೀನಾಡು, ನನ್ನ ಆಟ ನಾನು ಆಡ್ತೀನಿ, ಈ ಲವ್ ಗಿವ್ ಇದೆಲ್ಲ ಬೇಡವೇ ಬೇಡ ಅಂತ. Suraj please think think Suraj, ನೀನು ಅಲ್ಲಿ ಬಿಗ್ ಬಾಸ್ ಮನೇಲಿ ಇರಬೇಕು ಅಂತೇಳಿ ಒಬ್ಬರ ಸ್ನೇಹನೋ ಒಂದು ಏನೋ ಒಂದು ಬಯಸ್ತಿರ್ಬೋದು, ಇಲ್ಲ ಪ್ರೀತಿನೋ ಸ್ನೇಹನೋ what ever, but ಅಲ್ಲಿ ಅದು ವರ್ಕೌಟ್ ಆಗ್ತಿಲ್ಲ, ಅವಳು ನಿನ್ನನ್ನು ಎಡಗಾಲಲ್ಲಿ ಒದಿತಿದ್ದಾಳೆ ಅಂದರೆ ನೀನು ಅಲ್ಲಿ ಕೂರದೆ ವೇಸ್ಟು, ನೀನು ಅವಳ ಹತ್ರ ಮಾತಾಡೋದೇ ವೇಸ್ಟು. ಇದು ಸೂರಜ್ ಅರ್ಥ ಮಾಡ್ಕೋಬೇಕು.
ಆಯಿತಾ? ಯಾಕೆಂತಂದರೆ ಸೂರಜ್ ನಿನಗೆ ಪೊಟೆನ್ಷಿಯಲ್ ಇದೆ, ಗೇಮ್ ಆಡೋ ತಾಕತ್ತಿದೆ ಅಂದರೆ you talk, ಆಯಿತಾ? You talk, you play your game. ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಮಾತಾಡಿ, ನಿಮ್ಮ ಆಟ ನೀವು ಆಡಿ ಬಿಡಿ. ರಾಶಿಕನ್ ತಂಟೆಗೆ ಹೋಗ್ಬೇಡಿ. ನಂಗೆ ಅನ್ನಿಸ್ತು ಸ್ನೇಹಿತರೆ, ಹೇಳ್ದೆ ಹೇಗೆ ಅಂತಂದರೆ ಯಾವಾಗಲೂ ಅಷ್ಟೇ, ಒಂದು ಹುಡುಗಿ ತಿರಸ್ಕಾರ ಮಾಡ್ತಿದ್ದಾಳೆ ಅಂತಂದರೆ ಮತ್ತೆ ಮತ್ತೆ ಹೋಗಿ ಆ ಹುಡುಗಿನ ಮನವೊಲಿಸೋಕೆ ಹೋಗೋದಿದೆಯಲ್ಲ, ಸ್ಟುಪಿಡಿಟಿ ಅಂತ ನನ್ನ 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 ಅನಿಸಿಕೆ. ಏಕೆ ಅಂತಂದರೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಬರೀ ಹುಡುಗಿರಿಗಲ್ಲ, ಹುಡುಗರಿಗೂ ಇರುತ್ತೆ. ಹುಡುಗರು ಪಾಪ ಅವರಿಗೆ ಆ ಹುಡುಗರದ್ದು ಒಂದು ಮೆಂಟಾಲಿಟಿನೇ ಹಂಗೆ. ಯಾರಾದರೂ ಇಷ್ಟ ಆದರೆ ಯಾರಾದರೂ ಅವ್ರನ್ನ ಒಂಚೂರು ಪ್ರೀತಿಯಿಂದ ಅವರಿಗೆ ಪ್ರೀತಿ ಇದೆ ಅವ್ರ ಮೇಲೆ ಅಂತ ಅನ್ಸಿದ್ರೆ ಪಾಪ ಹೋಗಿ ಸೆಲ್ಫ್ ರೆಸ್ಪೆಕ್ಟು ಬಿಟ್ಟು ಪದೇ ಪದೇ ಕೇಳ್ತಿರ್ತಾರೆ. ಇದು ಹುಡುಗರದ್ದು ವೀಕ್ನೆಸ್ಸು. ಅದಕ್ಕೆ ಏನೋ ಗೊತ್ತಿಲ್ಲ, ಲವ್ ಫೇಲಿಯರ್ ಆದಾಗ ಹುಡುಗಿರಿಗಿಂತ ಹೆಚ್ಚಾಗಿ ಸಫರ್ ಆಗೋದು, ಹುಡುಗಿರಿಗಿಂತ ಹೆಚ್ಚಾಗಿ ತುಂಬ ಎಂತ ಹೇಳ್ತಾರಲ್ಲ ಡಿಪ್ರೆಷನಿಗೆ ಹೋಗೋದು ಹುಡುಗರು ಅನ್ನೋದು ಗೊತ್ತಾಗ್ತಾದೆ. Okay, back to episode. ಎಪಿಸೋಡಿಗೆ ಬರೋದಾದರೆ ನಾಮಿನೇಷನ್ ಪ್ರಕ್ರಿಯೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ನೆಕ್ಸ್ಟ್ ಲೆವೆಲ್ ಗುರು, ನೆಕ್ಸ್ಟ್ ಲೆವೆಲ್. ನನಗೆ ಈ ಪ್ರತಿ ವಾರ ಮಂಡೇ ಬಂತು ಅಂದರೆ ನ್ಯಾ ನಾಮಿನೇಷನ್ ಪ್ರಕ್ರಿಯೆ ಏನು ನಡೆಯುತ್ತಲ್ಲ, ಆ ನಾಮಿನೇಟ್ ಮಾಡೋದಿದೆಯಲ್ಲ, ಅದು ನೋಡ್ತಿದ್ರೆ ಏನೋ ಒಂಥರ ಮಜಾ, ಸೂಪರ್ ಮಜಾ ಸಿಗುತ್ತೆ ನನಗೆ, ಆಯಿತಾ? ಆಮೇಲೆ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕೆಲವರು ತುಂಬ ಸ್ಮಾರ್ಟ್ ಅಂತ ತಿಳ್ಕೊಳ್ತಾ ಇದ್ದಾರೆ, ಅದೆಲ್ಲ ವರ್ಕೌಟ್ ಆಗಲ್ಲ. ಚಂದ್ರಪ್ರಭಾ ಅವರೇ, ನೀವು ಗಿಲ್ಲಿನ ಕಾವ್ಯನ್ಗೆ ಒಂದು ಕಾರಣ ಕೊಟ್ಟು ನೀವು ನಾಮಿನೇಟ್ ಮಾಡಿದ್ರಲ್ಲ, ಅಯ್ಯಯ್ಯೋ ಏನು ಹೇಳ್ಬೇಕೋ ಗೊತ್ತಿಲ್ಲ. ಯಾಕೆಂತಂದರೆ ಒಂದು ಕಡೆ ಮಾತಾಡಿದ್ದು ಏನು ಗೊತ್ತಾ, ಕಾವ್ಯನು ನಮ್ಮ ಗಿಲ್ಲಿ ನಟನು, ಆಯಿತಾ? ಗಿಲ್ಲಿ ನಟನ್ಗೆ ಚಂದ್ರಪ್ರಭಾ ಅವ್ರಿಗೆ ಏನಾರ ಆದರೆ ನೋವಾಗುತ್ತೆ, ಚಂದ್ರಪ್ರಭಾ ಅವರಿಗೆ ಹರ್ಟ್ ಮಾಡಿದರೆ ಗಿಲ್ಲಿ ನಟನ್ಗೆ ನೋವಾಗುತ್ತೆ. ಈ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನ್ಗೆ ಚಂದ್ರಪ್ರಭಾ ಅವರು ತುಂಬ ಮುಖ್ಯ ಅನ್ನೋದನ್ನ ಕಾವ್ಯ ಮಾತನಾಡಿದ್ದು ನಾನು ಕೇಳಿಸ್ಕೊಂಡಿದ್ದೆ. ಬಟ್ ಇವತ್ತು ಚಂದ್ರಪ್ರಭಾ ಅವರು ಗಿಲ್ಲಿ ನಟ ಕಾವ್ಯನ ಮೇಲೆ ನಾಮಿನೇಷನ್ ಮಾಡಿ ನಾಮಿನೇಟ್ ಮಾಡಿದ್ರು. ಅದೇ ನಾನು ಹೇಳ್ತೀನಲ್ವಾ, ಎಲ್ಲರೂ ಅಷ್ಟೇ, ಒಳಗೊಂದು ಹೊರಗೊಂದು, ಆಯಿತಾ? ಈ ಒಳಗೊಂದು ಹೊರಗೊಂದು ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಅದಾದ ನಂತರ ನಮ್ಮ ರಕ್ಷಿತಾ ಕರೆಕ್ಟಾಗಿ ನಾಮಿನೇಟ್ ಮಾಡಿದರು ಇಬ್ರು, ನಮ್ಮ ಕಾಕ್ರೋಚ್ ಸುಧಿ ಅವ್ರನ್ನು ಮತ್ತು ಅಶ್ವಿನಿ ಗೌಡ ಅವ್ರನ್ನು. ಅಶ್ವಿನಿ ಗೌಡ ಬಳಸಿದ ಪದಗಳು ನನಗೆ ಇಷ್ಟ ಆಗಲಿಲ್ಲ. ಅಂದರೆ ಯು ಅಲ್ಲಿ ಗಿಲ್ಲಿ ನಟ ಸ್ಟ್ಯಾಂಡ್ ತಗೊಂತಾರೆ, ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಸಕ್ಸಸ್ ಆಗಿ ಇಲ್ಲಿಗೆ ಬನ್ನಿ ನೋಡೋಣ ನಿಮಗೆ ತಾಕತ್ತಿದ್ರೆ ಅಂತ. ಏಕೆಂದರೆ ಅಶ್ವಿನಿ ಗೌಡ ಬಳಸೋದು ಹೆಂಗಿದೆ ಅಂದರೆ, ನಾನು ನನ್ನ ಮೂವತ್ತೊಂಬತ್ತನೇ ವಯಸ್ಸಿಗೆ ನೂರು ಮೂವಿ ಮಾಡಿದ್ದೀನಿ, ನೀನು ಮಾಡೋಬೇಕಾದ್ರೆ ತಾಕತ್ತಿದ್ರೆ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ನೀನು ಇಲ್ಲಿಗೆ ಬಂದಿರೋ ನಿನಗೆ ಎಷ್ಟಿರ್ಬೇಕಾದ್ರೆ ನನಗೆ ಎಷ್ಟಿರಬೇಕು ಅಂತ.
ಮೇಡಮ್ ಅಶ್ವಿನಿ ಗೌಡ ಮೇಡಮ್ ಅವರೇ, ನನಗೂ ಮೂವಿಲಿ ಚಾನ್ಸ್ ಕೊಟ್ಟರೆ ಖಂಡಿತವಾಗ್ಲೂ ನೂರಲ್ಲ ಇನ್ನೂರು ಮೂವಿ ಮಾಡ್ತೀನಿ ನಾನು. ನನಗೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಬರುತ್ತೆ, ಆಯಿತಾ? ಕಲೆ ಅನ್ನೋದು ಎಲ್ಲರಿಗೂ ಒಲಿಯಲ್ಲ, ಆಯಿತಾ? ಕಲಾ ಸರಸ್ವತಿ ಅನ್ನೋದು ಎಲ್ಲರಿಗೂ ಒಲಿಯಲ್ಲ. ಒಲ್ದವ್ರು ಮಾತ್ರ ಆ್ಯಕ್ಟಿಂಗ್ ಮಾಡೋಕ್ಕಾಗೋದು, ಒಲ್ದವ್ರಿಗೆ ಮಾತ್ರ ದೊಡ್ಡ ದೊಡ್ಡ ಕಲಾವಿದರಾಗೋಕ್ಕಾಗೋದು. ಹಾಗಾಗಿ ಅಶ್ವಿನಿ ಗೌಡ ಅವರೇ, ಕಲೆನ ಚಾಲೆಂಜ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಯೂಟ್ಯೂಬ್ ಚಾನಲ್ ಅಂತ ನೀವು ಅಷ್ಟು ಕೆಳಗೆ ಮಾಡಿ ಮಾತಾಡ್ತಿದ್ದೀರಲ್ಲ, ಒಂದು ಯೂಟ್ಯೂಬ್ ಚಾನಲ್ ಸಕ್ಸಸ್ ಆಗಬೇಕು ಅಂದರೆ ಆ ಯೂಟ್ಯೂಬ್ನ ಕ್ರಿಯೇಟ್ ಮಾಡಿದಂತಹ ಆ ವ್ಯಕ್ತಿ ಗೊತ್ತು ಅದನ್ನು ಸಕ್ಸಸ್ ಮಾಡೋಕೆ ಅವನು ಎಷ್ಟು ತಿಪ್ಪರ್ಲಾಗ ಆಗ್ತಾನೆ ಅಂತ. ಅದು ಗಿಲ್ಲಿ ನಟನೆ ಓಪನ್ ಆಗಿ ಹೇಳ್ತಾನೆ, ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ರಿಂದಲೇ ಇವತ್ತು ನಾನು ಇಲ್ಲಿ ಬರೋಕ್ಕಾಗಿದ್ದು ಅಂತ. ಇವತ್ತು ರಕ್ಷಿತಾ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಕ್ಸಸ್ ಆಗಿದ್ದಕ್ಕೆ ಬಿಗ್ ಬಾಸ್ ಮನೆಗೆ ಬರೋಕ್ಕಾಗಿದ್ದು. ಅಷ್ಟು ಈಸಿ ಇಲ್ಲ ಮೇಡಮ್, ಒಂದು ಯೂಟ್ಯೂಬ್ ಚಾನಲ್ನ ತುಂಬ ಚೆನ್ನಾಗಿ ರನ್ ಮಾಡಿ ಸಕ್ಸಸ್ ಆಗೋದಿದೆಯಲ್ಲ, ಅಷ್ಟು ಈಸಿ ಇಲ್ಲ, ಅಷ್ಟು ಈಸಿ ಇಲ್ವೇ ಇಲ್ಲ. ಅದು ಎಂಟರ್ಟೈನ್ಮೆಂಟ್ ಮಾಡ್ತಾ ಸಕ್ಸಸ್ ಆಗೋದಿದೆಯಲ್ಲ, ಅದು ಈಸಿನೇ ಇಲ್ಲ. ಈಗ ನಾವು ಬಿಡಿ, ನಾವೊಂದು ರಿವ್ಯೂ ಮಾಡೋದು, ಬಿಗ್ ಬಾಸ್ ಬಂದಾಗ ಮೂರು ತಿಂಗಳು ರಿವ್ಯೂ ಮಾಡ್ತೀವಿ, ಆಮೇಲೆ ಆಮೇಲೆ ಆ್ಯಕ್ಚುಲಿ ನಾವು ತಲೆನೇ ಕೆಡಿಸ್ಕೊಳಲ್ಲ, ಆಯಿತಾ? ತಲೆನೇ ಕೆಡಿಸ್ಕೊಳಲ್ಲ. ಬಟ್ ಎಂಟರ್ಟೈನ್ಮೆಂಟ್ ಫೀಲ್ಡ್ ಹಂಗಲ್ಲ, ಅವರು ಅದಕ್ಕೋಸ್ಕರವಾಗಿ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ತುಂಬ ಸ್ಟ್ರಗಲ್ ಮಾಡ್ತಾರೆ. ಒಂದು ವಿಡಿಯೋನ ಒಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂದರೆ ತುಂಬ ತುಂಬ ಸ್ಟ್ರಗಲ್ ಮಾಡ್ತಾರೆ. ಯೂಟ್ಯೂಬಲ್ಲಿ ಇವತ್ತು ಸಕ್ಸಸ್ಫುಲ್ ಆಗಿ ಓಡ್ತಿರುವ ಮೆನಿ ಯೂಟ್ಯೂಬರ್ಸು ಒಂದೇ ದಿನದಲ್ಲಿ ಯೂಟ್ಯೂಬ್ ಚಾನಲ್ನ ಸಕ್ಸಸ್ ಮಾಡಿಲ್ಲ. ತುಂಬ ಸ್ಟ್ರಗಲ್ ಇದೆ, ತುಂಬ ಕಷ್ಟಪಟ್ಟಿದ್ದಾರೆ. ಯೂಟ್ಯೂಬ್ ಕೂಡ ಆಯಿತಾ, ನಿಜವಾಗ್ಲೂ ಯಾವುದೇ ಪ್ಲಾಟ್ಫಾರ್ಮಿಗೆ ಕಮ್ಮಿ ಇಲ್ಲ. It's a biggest platform YouTube. ಎಷ್ಟೋ ಜನಗಳಿಗೆ ಅನ್ನ ಕೊಟ್ಟಿದೆ, ಕೆಲಸ ಇಲ್ದವ್ರಿಗೆ ಕೆಲಸ ಕೊಟ್ಟಿದೆ ಯೂಟ್ಯೂಬು. ಇವತ್ತು ಏನು ಇಲ್ಲ ಜೀವನದಲ್ಲಿ ನಿರಾಶೆ ಆಗಿದ್ದವ್ರು ಇವತ್ತು ಯೂಟ್ಯೂಬಲ್ಲಿ ಲಕ್ಷಾಂತರ ರೂಪಾಯಿ ದುಡಿದು ಮನೆ ಕಟ್ಕೊಂಡಿದ್ದಾರೆ, ಗಾಡಿ ತಗೊಂಡಿದ್ದಾರೆ, ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ತಾ ಇದ್ದಾರೆ. ಯೂಟ್ಯೂಬ್ ಯೂಟ್ಯೂಬು ನಿಜವಾಗ್ಲೂ ಒಂದು ಬಿಗ್ ಮಾರ್ಕೆಟಿಂಗು. ಎಷ್ಟೋ ಜನಗಳಿಗೆ, ಎಷ್ಟೋ ಲಕ್ಷಾಂತರ ಜನಗಳಿಗೆ ಒಂದು ಒಂದು ತುತ್ತಿನ ಊಟ ಕೊಡ್ತಾ ಇದೆ ನಿಜವಾಗ್ಲೂ ಯೂಟ್ಯೂಬ್. ಗೊತ್ತಿವತ್ತು ಹತ್ತು ಸಾವಿರ ದುಡಿಯೋದ್ನಿಂದ ಹಿಡಿದು ಒಂದು ಕೋಟಿ ದುಡಿಯೋ ತನಕ ಯೂಟ್ಯೂಬಲ್ಲಿ ಇದ್ದಾನೆ ತಿಂಗಳಿಗೆ. ಫರ್ ಮಂತು ಹತ್ತು ಸಾವಿರದಿಂದ ಒಂದು ಕೋಟಿ ದುಡಿಯೋನು ಯೂಟ್ಯೂಬಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ, ಅದಕ್ಕೊಂದು ಸ್ಟ್ರಗಲ್ ಪಡ್ತಾ ಇದ್ದಾನೆ. ಹಂಗಾಗಿ ನೀವು ಯೂಟ್ಯೂಬಲ್ಲಿ ಬಂದುಬಿಟ್ಟು ನೀವು ಇಲ್ಲಿಗೆ ಬಂದಿದ್ದೀರಾ ಅನ್ನೋದು ಅದು ತುಂಬ ತಪ್ಪು. ಯೂಟ್ಯೂಬು ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, is a big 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 platform. ಎಲ್ಲರಿಗೂ ಇದೆ ಇಲ್ಲಿ. ಯಾರು ಬೇಕಾದರೂ ಚಾನಲ್ನ ಓಪನ್ ಮಾಡಿಕೊಂಡು ಅವ್ರದ್ದೇ ಆದ ರೀತಿ ಕಂಟೆಂಟ್ ಹಾಕ್ಕೊಂಡು ಅವ್ರು ನಿಜವಾಗ್ಲೂ ಕೂಡ ಅವ್ರ ಜೀವನ ನಡೆಸೋಕ್ಕೆ ಒಂದು ದಾರಿದೀಪ ಆಗಿದೆ ಬಿಗ್ ಸಾರಿ ಯೂಟ್ಯೂಬ್. ಹಾಗಾಗಿ ಯೂಟ್ಯೂಬ್ ಬಗ್ಗೆ ಅಷ್ಟು ಕಮ್ಮಿಯಾಗಿ ಲೆಕ್ಕ ಹಾಕೋದು ಬೇಡ ಅಂತ ನಾನು ಅಶ್ವಿನಿ ಗೌಡ ಅವರಿಗೆ ಹೇಳ್ತೀನಿ. ಓಕೆ, ಅದಾದ ನಂತರ ನಮ್ಮ ಆಲ್ಮೋಸ್ಟು ರಿಷಾ ಗೌಡನ್ನ ತುಂಬ ಜನ ನಾಮಿನೇಟ್ ಮಾಡಿದರು. ಯಾಕೆ ಅಂತಂದರೆ ಅದೇ ತುಂಬ ಕೂಗಾಡ್ತಾರೆ ಅನ್ನೋ ಒಂದು ವಿಷಯ ಇಟ್ಕೊಂಡು ನಮ್ಮ ಗಿಲ್ಲಿ ನಟ ನಾಮಿನೇಟ್ ಆಗಿದ್ದಾರೆ, ನಮ್ಮ ಕಾವ್ಯ ನಾಮಿನೇಟ್ ಆದರು. ನನಗೆ ಇನ್ನೊಂದು ಅರ್ಥ ಆಗ್ತಿರೋದು ಏನು ಗೊತ್ತಾ, ನಾಮಿನೇಷನ್ನಲ್ಲಿ ಯಾರು ಬೇಕಾದರೂ ನಾಮಿನೇಟ್ ಆಗಲಿ ಆಯಿತಾ, ಅವ್ರಿಗೆ ಓಟ್ ಹಾಕೋಕ್ಕಿಂತ ಫ್ಯಾನ್ಸ್ ಇರ್ತಾರೆ, ನಿಜವಾಗ್ಲೂ ಫ್ಯಾನ್ಸ್ ಅವ್ರನ್ನ ಉಳಿಸ್ತಾರೆ. ನಾಮಿನೇಷನ್ನಿಂದ ಯಾರಿಗೆ ಓಟ್ ಬಂದಿರೋ ಅವ್ರು ಎಲಿಮಿನೇಟ್ ಆಗಿ ಹೋಗ್ತಾರೆ, ಅದೆಲ್ಲದೂ ಕೂಡ ಫೈನ್. ಆದರೆ ನಂಗೆ ಅರ್ಥ ಆಗ್ತಿರೋದು ಏನು ಗೊತ್ತಾ, ಇಲ್ಲಿ ಯಾರು ಚಿಕ್ಕವರು ದೊಡ್ಡವರಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಅವ್ರು ಯೂಟ್ಯೂಬಿಂದ ಬಂದಿದ್ದಾರೆ, ಅವ್ರು ಮೂವಿ ಮಾಡಿ ಬಂದಿದ್ದಾರೆ, ಅವ್ರು ಇನ್ನೇನೋ ಮಾ ಹಂಗಲ್ಲ. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಹದಿನೇಳು contestant is a best Bigg Boss ಮನೆ ಕಂಟೆಸ್ಟೆಂಟೇ. ಅವ್ರು ಎಲ್ಲಿಂದ ಬಂದಿದ್ದಾರೆ ಅನ್ನೋದಲ್ಲ ಮ್ಯಾಟ್ರು. ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು ಅನ್ನೋದು ನನ್ನ ಒಂದು ಕಳಕಳಿಯ ಪ್ರಾರ್ಥನೆ. ಸೋಮವಾರದ ಎಪಿಸೋಡ್ ಇದು. ಕೆಲವೊಂದು ವಿಷಯಗಳನ್ನ ನನಗೆ ಖಂಡಿತವಾಗ್ಲೂ ಮಾತಾಡಬೇಕು ಅಂತ ಇದೆ. ಕೆಲವೊಂದು ವಿಷಯನ ನಾನು ಮಾತಾಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಸ್ವಲ್ಪ ಜರ್ನಿ ಮಾಡಿ ಬಂದಿರೋದ್ರಿಂದ ಸುಸ್ತಾಗಿದ್ದೀನಿ. ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಮಂಡೇ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.